ಎಲ್ಲರಿಗೂ ನಮಸ್ಕಾರ, ಆ, ಶುಭೋದಯ ಎಲ್ಲರಿಗೂ. ನಾನು ಸಹನಾ, Rotarian Sahana Patil, director of Rotary Silver Star. ನಮ್ಮ ರೋಟರಿ ಸಿಲ್ವರ್ ಸ್ಟಾರ್ ವತಿಯಿಂದ ಆ, ಕ್ರಿ ಕ್ರಿಕೆಟ್ ಪ್ರೀಮಿಯರ್ ಲೀಗ್ ಆಯೋಜಿಸಲಾಗಿದೆ ಬಿ ವಿ ಬಿ ಗ್ರೌಂಡಲ್ಲಿ. ಮೂರು ದಿನದಿಂದ ಒಂದು ರೋಟ್ರಿ ಹಬ್ಬನೇ ನಡೀತಾ ಇದೆ ಇಲ್ಲಿ. ಒಂದು ನಿಜವಾಗ್ಲೂ ಇದು ಒಂದು ಖುಷಿ ವಿಷಯ. ಏನಕ್ಕಂದರೆ ನಾವು ಒಂದು ಒಳ್ಳೆ ಕಾಸಿಗೆ ಮಾಡ್ತಾ ಇದ್ದೀವಿ. Educate a child, empower a future, ಅದರಲ್ಲೇ ಹೇಳ್ಬೋದು ನಾವು ಏನು ಮಾಡ್ತಾ ಇದ್ದೀವಿ ಅಂತ. ನಮ್ಮ ರೋಟ್ರಿ ಸಿಲ್ವರ್ ಸ್ಟಾರ್ ಯಾವಾಗಲೂ ಒಂದು ಕಾಸಿಗೋಸ್ಕರನೇ ಕೆಲಸ ಮಾಡ್ಕೋತಾ ಬಂದಿದ್ದೀವಿ ನಾವು. ಲಾಸ್ಟ್ ಇಯರು ನಾವು ಕ್ಯಾನ್ಸರ್ ಪೇಷಂಟ್ಸ್ಗೆ, ಯಾರ್ಯಾರು ಕ್ಯಾನ್ಸರ್ ಇದೆ, ಸ್ಕ್ರೀನಿಂಗ್ ಮಾಡಿದ್ವಿ. ತುಂಬ ಅದ್ಭುತವಾಯಿತು ಅದನ್ನು. Art cricket tournament G N D C ಗ್ರೌಂಡಲ್ಲಾಗಿತ್ತು. ಈ ಸರಿ ಅದಕ್ಕಿಂತ ಟೂ ಪಾಯಿಂಟ್ ಓ ಅಂತ ಹೇಳ್ಬೋದು, because it was really fantastically organised. ನಾನು ಎಲ್ಲ ಶ್ರೇಯ ಯಾರಿಗೆ ಕೊಡಬೇಕಂದ್ರೆ, ಫಸ್ಟ್ ಮೊದ್ ಮೊಟ್ಟ ಮೊದಲ ಬಾರಿಗೆ ಅಂದರೆ ನಮ್ಮ ಬಿ ಯು ಬಿ ಗ್ರೌಂಡ್ ಕೊಟ್ಟಿದ್ದೆ ಎಚ್ ಕೆ ಸೊಸೈಟಿದು ಮೇನ್ ನಮ್ಮ ರಜನೀಶ್, ಡಾಕ್ಟರ್ ರಜನೀಶ್ ವಾಲಿ ಅವರು. ಅವ್ರಿಗೋಸ್ಕರ, ಅವರಿಂದನೇ ನಮ್ಗೆ ಇಷ್ಟು ಒಳ್ಳೆ ಕ್ರಿಕೆಟ್ ಟೂರ್ನಮೆಂಟ್ ನಾವು ಮಾಡೋಕ್ಕಾಗಿತ್ತು. Thank you so much, Rajneesh Wali sir. And ಅವರ ಸುಪುತ್ರ ಆದ ರಾ- ಆದೀಶ್ ವಾಲಿ, ನಮ್ಮ ಪ್ರೆಸಿಡೆಂಟ್, ಅವ್ರದ್ದು ಒಂದು ಬ್ರೈನ್ ಚೈಲ್ಡ್ ಅಂತ ಹೇಳ್ಬೋದು. ಅವ್ರದ್ದುಗೋಸ್ಕರನೇ ನಾವು ಇಷ್ಟೆಲ್ಲ ಸಿಲ್ವರ್ ಸ್ಟಾರ್ ಒಂದು ಟೀಮ್ ಆಗಿ ಒಟ್ಟಾಗಿ ಒಂದು ಕಾಸಿಗೋಸ್ಕರ ಮಾಡ್ತಾ ಇದ್ದೀವಿ. ನಿಜವಾಗ್ಲೂ ನಮ್ಮ ಪ್ರೆಸಿಡೆಂಟ್ ಆ್ಯಂಡ್ ಸೆಕ್ರೆಟರಿ ಇಬ್ಬರಿಗೂ ಶ್ರೇಯ ಹೋಗಬೇಕು. ಕಿರಣ್ ಸ್ಯಾಮ್ಯುಲ್ ಸೆಕ್ರೆಟರಿ, ಪ್ರೆಸಿಡೆಂಟ್ ಆದೀಶ್ ವಾಲಿ, ಎಲ್ಲ ನಮ್ಮ ಟೀಮ್, ಸಿಲ್ವರ್ ಸ್ಟಾರ್ ಟೀಮ್ ಏನಿದೆ ಅಲ್ಲ, ಇವತ್ತು ಇವತ್ತು ನಾವು ಫೈನಲ್ ಮ್ಯಾಚ್ ನಡೀತಾ ಇದೆ ನಮ್ಮ ಬಿ ವಿ ಬಿ ಗ್ರೌಂಡಲ್ಲಿ. ಇದು ಯಾರು ಗೆಲ್ತಾರೆ ಏನೋ ಗೊತ್ತಿಲ್ಲ, ಬಟ್ ಯಾರ್ಯಾದ್ರೂ ಗೆಲ್ಲಿ, ಒಳ್ಳೆ ಟೀಮ್ ಗೆಲ್ಲಿ ಅಂತ ನಾನು ಅದವರಿಗೆ ಶುಭ ಹಾರೈಸ್ತೀನಿ. Lastly, I want to thank all the sponsors, ಎಲ್ಲ ಸ್ಪಾನ್ಸರ್, because ಸ್ಪಾನ್ಸರಿಂದನೇ ಈ ಮ್ಯಾಚನ್ನು ನಾವು ಮಾಡ್ಲಿಕ್ಕೆ ಆಗ ಆಯಿತು. ಸೊ ಎಲ್ಲ ಸ್ಪಾನ್ಸರ್ಗೆ ಒಂದು ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳ್ಬೇಕನ್ಸ್ತಾ ಇದೆ ನನಗೆ. ಮತ್ತು ನಮ್ಮ ಈವೆಂಟ್ ಪಾರ್ಟ್ನರ್, ಇನ್ನೊಂದು ಇನ್ನೊಂದು ಸರಿ ಹೇಳ್ತೀನಿ, ನಮೋಶಿ ಸರ್ ಅವರಿಗೂ ಮತ್ತು ಎಚ್ ಕೆ ಸೊಸೈಟಿಯ ರಜನೀಶ್ ವಾಲಿ ಅವರಿಗೂ, ಇವರೆಲ್ಲದಕ್ಕೂ ನಾವು ಇಷ್ಟು ಒಳ್ಳೆ, you can see the ground and the stage only because of our event partner. ಮತ್ತು ಎಲ್ಲ ಎಲ್ಲ ಟೀಮ್ ಓನರ್ಸ್, ಅವರಿಲ್ಲ ಅಂದರೆ ಇದು ಕ್ರಿಕೆಟ್ ಮ್ಯಾಚೇ ಆಗ್ತಿದ್ದಿಲ್ಲ. ಸೊ ಎಲ್ಲ ಟೀಮ್ ಓನರ್ಸ್ಗೂ ಒಂದು ಇನ್ನೊಂದು ಸರಿ big round of applause from the Rotary Silver Star. ಎಲ್ಲ ನಮ್ಮದು ಕಲ್ಯಾಣ್ ಝೋನ್ ಎ ಜಿ ರೋಟೇರಿಯನ್ ಹೌಶೆಟ್ಟಿ ಪಾಟೀಲ್ ಸರ್ ಅವರ ಒಂದು ವಿಷನ್ ಅಂಡ್ ಮಿಷನ್ ಏನಿದೆ ಅಂದರೆ, ನಮ್ಮದು ಕಲ್ಯಾಣ್ zone three one six zero ಒಂದು ಮಟ್ಟಕ್ಕೆ ಹೋಗ್ಬೇಕಂತ ಅವ್ರದ್ದು ಒಂದು ಉದ್ದೇಶ ಇದೆ. ಹೆಂಗೂ ಹೋಗುತ್ತೆ. ನಮ್ಮ ಕ್ಲಬ್ ಅಡ್ವೈಸರ್ ಬಸವರಾಜ್ ಧನ್ನೂರ್ ಸರ್ ಅವರಿಗೂ ಒಂದು thanks ಹೇಳಬೇಕಂತ ನಾನು ಇಲ್ಲಿ ಆ, ಬಯಸ್ತೀನಿ. ಸೊ ಉತ್ತರ ಕರ್ನಾಟಕಕ್ಕೂ ಒಂದು ಶ್ರೇಯ ಕೊಡಬೇಕಂತ ನನಗೆ ಇಲ್ಲಿ ತುಂಬ ಇದು ಇದೆ. ಯಾಕಂದರೆ ಅವ್ರಿಗೋಸ್ಕರನೇ ನಾವು ಇಷ್ಟು ಲೈವ್ ಆಗಿ, ಇಷ್ಟು ಅದ್ಭುತವಾಗಿ ನಾವು ಮನೇಲಿ ಕುತ್ಕೊಂಡು ನೋಡ್ತಾ ಇದ್ದೀವಿ. ಮತ್ತು ಇನ್ನೊಂದು ಸ್ಪೆಷಲ್ ಮೆನ್ಷನ್ ಮಾಡಿಲ್ಲ ಅಂದರೆ it will be unfair on my part. ಯಾಕಂದರೆ ಲಾಸ್ಟ್ ಇಯರ್ ನಮ್ಮದು ಟೂರ್ನಮೆಂಟ್ ಇಷ್ಟು ಅದ್ಧೂರಿಯಾಗಿ ಆಗಬೇಕಾದ್ರೆ ಅದ್ರ ಶ್ರೇಯ ಹೋಗಬೇಕು ನಮ್ಮ G N D C ground ಕೊಟ್ಟಿದ್ದವರು ಮತ್ತು ನಮ್ಮ immediate past president Sardar Puneet Singh Ji sir. ಅವ್ರಿಗೋಸ್ಕರನೇ ನಾವು ಲಾಸ್ಟ್ ಟೈಮ್ ಎಲ್ಲ ನಮ್ಮ ಸಿಲ್ವರ್ ಸ್ಟಾರ್ ಇಷ್ಟು ನಾವು ಮುಂದೆ ಬಂದಿದ್ದೀವಿ. ಸೊ ಸರ್ದಾರ್ ಪುನೀತ್ ಸಿಂಗ್ ಜಿ ಸರ್ಗೆ ಒಂದು ತುಂಬ ದೊಡ್ಡ ಶ್ರೇಯ ಹೋಗಬೇಕು. ಅವ್ರಿಂದನೇ ನೆಕ್ಸ್ಟ್ ಒಂದು ನಮಗೆ ಒಂದು ಉತ್ಸಾಹ ಬಂತು ನೆ- ಇನ್ನೊಂದು ಟೂರ್ನಮೆಂಟ್ ಮಾಡೋಕ್ಕೆ. So thank you to our immediate past president Sardar Puneet Singh ji. Thank you.